ಕೃಷ್ಣಾ ನದಿ ನೀರಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಹಾರಾಷ್ಟ್ರ ಸರ್ಕಾರ ಮತ್ತೆ ಖ್ಯಾತೆ ತೆಗೀತಾ ಇದೆ. karnataka ಕ್ಕೆ ಹರಿದು ಬರ್ತಾ ಇದ್ದಂತಹ ನೀರನ್ನ ಮಹಾರಾಷ್ಟ್ರ ಸರ್ಕಾರ ಇದೀಗ ತಡೆ ಹಿಡಿದಿದೆ. ರಾಜಾಪುರ ಬ್ಯಾರೇಜ್ ಮೂಲಕವಾಗಿ karnataka ಕ್ಕೆ ಕೃಷ್ಣಾ ನದಿ ನೀರು ಹರಿದು ಬರ್ತಾ ಇತ್ತು. ಆದರೆ ಇದಕ್ಕೆ ತಡೆ ಒಡ್ಡುವಂತಹ ಕೆಲಸವನ್ನ ಮಹಾರಾಷ್ಟ್ರ ಸರ್ಕಾರ ಮಾಡಿದೆ. ಮಹಾರಾಷ್ಟ್ರದ ಕೊಲ್ಹಾಪುರ ಜಿಲ್ಲೆಯಲ್ಲಿ ಇರುವಂತಹ ರಾಜಾಪುರ ಬ್ಯಾರೇಜ್, ಈ ಬ್ಯಾರೇಜ್ನಲ್ಲಿ ನೀರನ್ನ ತಡೆ ಹಿಡಿಯಲಾಗಿದೆ. ಬ್ಯಾರೇಜ್ನಲ್ಲಿ ನಾಲ್ವರನ್ನ ನಿಯೋಜನೆ ಕೂಡ ಮಹಾರಾಷ್ಟ್ರ ಸರ್ಕಾರ ಮಾಡಿದೆ. ಇಬ್ಬರು ಪೊಲೀಸ್ ಸಿಬ್ಬಂದಿ, ಇಬ್ಬರು ನೀರಾವರಿ ಇಲಾಖೆ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದೆ. 4 ಜನ ಸಿಬ್ಬಂದಿಗಳನ್ನ, 2 ಗಸ್ತು ತಂಡಗಳನ್ನ ಕೂಡ ನೇಮಕ ಮಾಡಿದೆ ಮಹಾರಾಷ್ಟ್ರ ಸರ್ಕಾರ. belagavi, ವಿಜಯಪುರ, ಬಾಗಲಕೋಟೆ ಜಿಲ್ಲೆಗಳಿಗೆ ನೀರು ಇಲ್ಲಿಂದಲೇ ಹರಿದು ಬರ್ತಾ ಇತ್ತು. ಹೆಚ್ಚು ಪ್ರಮಾಣದಲ್ಲಿ ಮಳೆಯಾಗ್ತಾ ಇದ್ದ ಕಾರಣಕ್ಕೆ ನೀರು ಇಲ್ಲಿಗೆ ಹರಿದು ಬರ್ತಾ ಇತ್ತು. ಆದರೆ ಈ ಬಾರಿ ಮಳೆಯ ಪ್ರಮಾಣ ಕೂಡ ಕಡಿಮೆ ಇದೆ. ಮತ್ತೊಂದೆಡೆಯಲ್ಲಿ ಈಗಾಗಲೇ ಕೃಷ್ಣೆಯ ಒಡಲು ಸಂಪೂರ್ಣವಾಗಿ ಬತ್ತು ಹೋಗಿದೆ. ಈ ನಡುವೆ ಮಹಾರಾಷ್ಟ್ರ ಸರ್ಕಾರ ನೀರನ್ನ ತಡೆ ಹಿಡಿದು ಇದೀಗ ಖ್ಯಾತೆ ತೆಗೆಯುವಂತಹ ಕೆಲಸಕ್ಕೆ ಮಹಾರಾಷ್ಟ್ರ ಸರ್ಕಾರ ಮುಂದಾಗ್ತಾ ಇದೆ. ಇದು ಆಕ್ರೋಶಕ್ಕೂ ಕೂಡ ಕಾರಣವಾಗ್ತಾ ಇದೆ.